ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮೇಡಮ್. ಬನ್ನಿ, ಇವತ್ತಿನ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸ್ಯಾರೀಸ್ಗಳನ್ನ ತೋರಿಸೋಣ. ಎಲ್ಲ ಕಂಪ್ಲೀಟ್ಲಿ ಪ್ಯೂರ್ ಸ್ಯಾರೀಸ್ ಮೇಡಮ್. ಅದು ಬಂದಿರ್ತಕ್ಕಂಥ ಪ್ಯೂರ್ ವೆರೈಟಿಗಳನ್ನ ಇವತ್ತು ತೋರಿಸೋಣ.
ಓಕೆ, Pure fancy.
first ಎಲ್ಲ ಕಂಪ್ಲೀಟ್ ಪ್ಯೂರ್ ಮೇಡಮ್ ಇವತ್ತು ತೋರಿಸೋದು.
ಹ್ಞೂ
ಅದಕ್ಕೆ ಮುಂಚೆ ನಮ್ಮ ಹೆಸರು ಮತ್ತು ನಮ್ಮ ಶಾಪ್ ನೇಮು ಎಲ್ಲ ಹೇಳ್ತಾ ಹೋಗ್ಬಿಡೋಣ.
Yes sir.
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ಗಳನ್ನು Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋದು ಮೇಡಮ್. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡುದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರೋದೇ ಇಲ್ಲ.
ಹ್ಞೂ
ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡೇ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆಯಿತಾ, ನೇರ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರೀಸ್, ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಜೊತೆಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಒಂದು ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ ನೋಡಿ. ಇವಾಗಲೂ ಕೂಡ ನಾನು ನಿಮಗೆ ಒಂದು ರೆಸ್ಟೋರೆಂಟ್ನೇ ತೋರಿಸ್ತೀನಿ.
ಹ್ಞೂ ಸ್ಟಾರ್ಟಿಂಗೇ ಸೂಪರು.
ಈಗ ನಾನು ನಿಮಗೆ ಸ್ಟಾರ್ಟಿಂಗೇ ರೆಸ್ಟೋರೆಂಟ್ ತೋರಿಸ್ತೀನಿ. ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ವೆರೈಟೀಸ್ ಬರುತ್ತೆ. ಇದು completely designer, pure Kanchipuram with silk mark tag with ನಿಮಗೆ ಅಟ್ಯಾಚ್ಡ್ ಪಲ್ಲು. ಇಲ್ಲಿ ನೋಡ್ಕೊಳ್ಳಿ ಮೇಡಮ್.
ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಯಾಕಂದರೆ ಇದರಲ್ಲಿ ಒಂದೊಂದು ವೆರೈಟಿ ಒಂದೊಂದು ಥರ ಬರುತ್ತೆ.
ಹತ್ತರಿಂದ ಇಪ್ಪತ್ತು. ಓಕೆ.
ಹಾಗಾಗಿ ನಿಮಗೆ ಪ್ರೈಸ್ ಟೆನ್ ಟು ಟ್ವೆಂಟಿ ಅಂತ ಹೇಳ್ತೀನಿ ನೋಡಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟು ಮಸ್ತ್ ಇದೆ sari. Pure Kanchipuram with silk mark tag ಬರುತ್ತೆ.
ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದರಲ್ಲಿ ನಿಮಗೆ without border, with border, Bentex border ಎಲ್ಲ ವೆರೈಟೀಸ್ ನಿಮಗೆ ಈ ಪ್ರೈಸಲ್ಲಿ ಸಿಕ್ಕತ್ತೆ ಮೇಡಮ್. ನೋಡಿ ಎಲ್ಲ ಪ್ರತಿಯೊಂದು ವೆರೈಟೀಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತ ನೋಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿದೆ ಅಂತ. ಪ್ಯೂರ್ ಸಿಲ್ಕ್ ಸ್ಯಾರೀಸ್ನ ಟಚ್ ಮಾಡುವಾಗಲೇ ಅದು ಒಂದು ರಿಚ್ ಫೀಲ್ ಬರುತ್ತೆ.
ಹೌದು ಹೌದು ಮೇಡಮ್, ಹೌದು
ಅಥೆಂಟಿಕ್ ಫೀಲ್ ಬಂದ್ಬಿಟ್ಟು ಆ ಪ್ಯೂರಲ್ಲಿ ಮಾತ್ರನೇ ಸಿಗೋದು. ನಾನು ಇದನ್ನ ಟಚ್ ಮಾಡುವಾಗಲೇ ಅದು ಗೊತ್ತಾಗುತ್ತೆ, ವಾವ್ ಸೂಪರ್ ಆಗಿದೆ ಅಂತ.
ಹೌದು ಮೇಡಮ್ ನೋಡಿ.
ಆ್ಯಂಡ್ ಇಮಿಡಿಯೇಟಾಗಿ ಕೈ ಶಿಫ್ಟ್ ಮಾಡಿಬಿಡ್ತೀನಿ. ಎಡಗೈಯಲ್ಲಿ ಸೀರೆ ಮುಟ್ಬೇಡಿ ಅಂತ ಹೇಳ್ದಿದ್ದು ನನ್ನ ಮೈಂಡಲ್ಲಿ ಯಾವಾಗಲೂ ಕುತ್ಕೊಂಡ್ಬಿಟ್ಟಿದೆ ಸರ್. ಅಷ್ಟು ಚೆನ್ನಾಗಿರೋ ಸೀರೆನ ಯಾಕೆ ಮೇಡಮ್ ಎಡಗೈಯಲ್ಲಿ ಮುಟ್ತೀರಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಬಟ್ ಸ್ಟಿಲ್ ಸರ್ ನನಗೆ ಯಾವಾಗಲೂ ಹೇಳಿದ್ರು, ಮೇಡಮ್ ಎರಡೂ ಕೈ ನಮ್ಮದೇ ಅಲ್ವಾ, ದೇವ್ರು ಕೊಟ್ಟಿರೋದಿಲ್ವಾ ಅಂತ ಇದ್ರು.
ಹೌದು ಖಂಡಿತವಾಗಿ ಅದಂತೂ ಕರೆಕ್ಟೇ ಅಲ್ಲ ಮೇಡಮ್.
ಎಸ್, ಒಂದು ಸ್ವಲ್ಪ ಜನಕ್ಕೆ ಮೇ ಬಿ ಆ ವಿಷಯ ಇರುತ್ತೆ.
ಯಾಕಂದ್ರೆ ಭಗವಂತ ಕೊಟ್ಟಿರೋದು ಎರಡು ನಮ್ಮದೇ ಕೈ. ಎಸ್ ಎಸ್ ಕರೆಕ್ಟ್. ಯಾಕಂದ್ರೆ ಇವತ್ತು ನಮ್ಮ ದೊಡ್ಡವರೆಲ್ಲ ನಮ್ಮನೇಲಿ ನಮ್ಮಮ್ಮ ನಮ್ಮ ತಾತ ಅವರೆಲ್ಲ ಹೇಳ್ತಾರಲ್ಲ, ಏ ಎಡ್ಗೈ ಫಸ್ಟ್ ಇಡ್ಬೇಡ ಕಣೋ ಅಂತ ಹೇಳ್ತಾರೆ.
ಹಾಂ, ಪದ್ಧತಿಗಳು. ಹಾಂ ಹಾಂ,
ಅದು ಕಾಮನ್ ಮೇಡಮ್, ಕರೆಕ್ಟ್.
ಹೌದು,
ಅವ್ರು ಹೇಳಿದ್ರು ಅವ್ರು ಹೇಳಿದ್ರು ಏನೋ ಒಂದು ನಂಬಿಕೆ ಇರುತ್ತೆ ಮೇಡಮ್.
ಅದಕ್ಕೋಸ್ಕರನೇ ನಾನು ಫಾಲೋ ಮಾಡ್ತೀನಿ. ಲೈಕ್ ಪದ್ಧತಿಗೆ ಅನುಸಾರವಾಗಿ ಬಲಗೈಯಲ್ಲೇ ಸೀರೆಗಳನ್ನ ಟಚ್ ಮಾಡ್ತೀನಿ. ಬಟ್ ಸ್ಟಿಲ್ ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿ ಬಂದಿದೆಯಾ.
ಟೆಂಪಲ್ ಬಾರ್ಡರ್ ಕೂಡ ತುಂಬಾ ಸ್ಟಾಕ್ಸ್ ಇದೆ ಮೇಡಮ್ ಈ ಸಲ ನಮಗೆ. ಇದ್ರಲ್ಲೂ ಕೂಡ ಸಾಕಷ್ಟು ಕಲರ್ಸ್ ಇದೆ. ಜಸ್ಟ್ ಶಾಂಪಲ್ಗೋಸ್ಕರ ಇಲ್ಲಿ ತೋರ್ತಾರದೆಲ್ಲ ಸಿಂಗಲ್ ಪೀಸಸ್ ಮೇಡಮ್.
ಹ್ಞೂ ಒನ್ ಲೇಡಿ ಒನ್ ಸ್ಯಾರಿ ಅಂತಾರಲ್ಲ ಆ ಥರ.
ಈ ಎಲ್ಲ ಪೀಸಸ್ಸಲ್ಲೂ ಕಲರ್ಸ್ಗಳಿದೆ. ಎಸ್ ಮೇಡಮ್, ಹೌದೌದು
ಸೊ ಈ ಥರ ಸ್ಯಾರಿ ಬಂದ್ಬಿಟ್ಟು ನಿಮಗೆ ಯುನಿಕ್ ಆಗಿರುತ್ತೆ. ನೀವು ಉಟ್ಟಿರೋ ಸೀರೆನ ಇನ್ನೂ ಒಬ್ರು ಉಟ್ಟಿರಲ್ಲ, ನೀವು ಮಾತ್ರನೇ ಉಟ್ಟಿರ್ತೀರಾ.
ನೋಡಿ, ಹೌದು,
ಸೊ ಬಂದು ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಸೂಪರ್ ಆಗಿರುವಂಥ one lady single lady sari ಅಂತ ಹೇಳ್ತಾರೆ ಇದನ್ನ.
ಎಲ್ಲ new varieties.
ತುಂಬ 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 ಚೆನ್ನಾಗಿದೆ. ಪ್ಯೂರ್ ಸಿಲ್ಕ್ ಸ್ಯಾರೀಸು ಇದನ್ನೆಲ್ಲ ನೀವು ಉಟ್ರಿ ಅಂದ್ರೆ ಅಥೆಂಟಿಕ್, ಎಲ್ಲರೂ ನಿಮ್ಮನ್ನೇ ನೋಡ್ತಾರೆ. ಅದಕ್ಕೆ ಆದಂಥ ಒಂದು ಸೂಪರ್ ಜೋ ಇರುವಂಥ ಸೀರೆಗಳು ಇದಾಗಿರುತ್ತೆ. ಸೋಬರ್ ಲುಕ್.
ಈಗ ನೆಕ್ಸ್ಟ್ ಒಂದು ನಿಮಗೆ ಗ್ರ್ಯಾಂಡ್ ಆಗಿರೋ ಸಾರಿನ ತೋರಿಸ್ತೀನಿ. ಇದು ತುಂಬ ರಿಚ್ ಆಗಿ ಬರುತ್ತೆ, ಗ್ರ್ಯಾಂಡ್ ಆಗಿರೋ ಸಾರಿ ಮೇಡಮ್.
ವಾವ್.
ಈ ಸಲ ಇದ್ರ ಬೆಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಂ ಸರ್,
ಇದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಟ್ವೆಂಟಿ ತೌಸಂಡ್ ಒಳಗಡೆ price madam.
eleven to twenty. Okay,
ಲೆವೆನಿಂದ twenty ಏನಕ್ಕೆ ಅಂತ ನೀವೇ ನೋಡ್ಕೊಳ್ಳಿ, ವೆರೈಟಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. Pure Kanchipuram saree with silk mark tag with celebrity saree ಇದು.
yes, ಇದು ಜಸ್ಟ್ ಸ್ಯಾಂಪಲ್ಸ್ ಫ್ರೆಂಡ್ಸ್.
ಹೌದು ನೋಡಿ ಕಲರ್ಸ್ಗಳು
ಯಾವಾಗಲೂ ಅಷ್ಟೇ, ನಾನು ನಿಮಗೆ ಇದನ್ನ ನೋಡಿಬಿಟ್ಟು ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ರಿ, ಒಂದು ಕಂಪ್ಲೀಟ್ ಒಂದು ಫುಲ್ ರ್ಯಾಕ್ನೇ ಇಟ್ಟಿದ್ದಾರೆ.
ಒಂದು ಕಂಪ್ಲೀಟ್ ರ್ಯಾಕೇ ಇದೆ ಮೇಡಮ್ ಇದು.
ಸೊ ಇದು ಇದೆಲ್ಲ ಬಂದ್ಬಿಟ್ಟು ನಿಮಗೆ ಜಸ್ಟ್ ಸ್ಯಾಂಪಲ್ಸ್ ಆಗಿ ತೋರಿಸ್ತಾ ಇದ್ದಾರೆ. ಈ ಥರ ಎಲ್ಲ ವೆರೈಟೀಸ್ ನಮ್ಮ ಹತ್ರ ಇದೆ, ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡಿ ಅಂತ. ಯಾಕಪ್ಪ ಅಂದರೆ ಒಂದು ಫುಲ್ ವೀಡಿಯೋ ನಿಮಗೆ ಸಾಕಾಗಲ್ಲ. ಒಂದು ಟೂ ಅವರ್ಸ್ ಕುತ್ಕೊಂಡು ಮಾಡಿದ್ರು ಕೂಡ ಅಷ್ಟು ಇದೆ, ಸಮುದ್ರ ಥರ ಇದೆ.
ಹೌದು, ಎಸ್,
ನಾನು ಸಮ್ಟೈಮ್ಸ್ ಯಾವಾಗಲೂ ವೀಡಿಯೋದಲ್ಲಿ ಹಾಕ್ತಾ ಇದ್ದೀನಿ, ಸಮುದ್ರದಂಥ ಸೀರೆಗಳಲ್ಲಿ ಸಿಗುತ್ತೆ ಅಂತ. ಎಸ್, ಖಂಡಿತ ನೀವು ಅಂಗಡಿಗೆ ಬನ್ನಿ, ಇದೆಲ್ಲ ನೋಡಿ ನೀವು ನಿಂತು ನಿಧಾನಕ್ಕೆ ಪರ್ಚೇಸ್ ಮಾಡ್ಕೊಬೋದು. ಎಸ್ಪೆಷಲಿ ಪ್ಯೂರಲ್ಲಿ ಟಿಶ್ಯೂ ಸಿಲ್ಕಲ್ಲಿ ಎಲ್ಲ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ತುಂಬ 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 ವೆರೈಟೀಸ್ ಇದೆ. ಇಲ್ಲಿಂದ ತೊಗೊಂಬರ್ಬೇಕು, ಅಲ್ಲಿಂದ ತೊಗೊಬರ್ಬೇಕು, ಆ ಥರ ಎಲ್ಲ ಇಲ್ಲ, ಇವ್ರ ಹತ್ರನೇ ಸ್ಟಾಕ್ಸ್ ಇರ್ತವೆ.
ಖಂಡಿತವಾಗಿಯೂ
ಸೊ ತುಂಬ ವೆರೈಟೀಸ್ ಇದೆ, ನೀವು ಬಂದು ನೋಡಿದರೆ ಗೊತ್ತಾಗುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ, ಇವಾಗ ಟ್ರೆಂಡಲ್ಲಿರುವಂಥ ಲ್ಯಾವೆಂಡರ್ಸ್ ಆಗಲಿ, ಬೇಬಿ ಪಿಂಕ್ ಆಗಲಿ, ಅಥವಾ ಈ ಕಡೆ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಲೈಟ್ ಕಲರ್ಸ್, ಪೇಸ್ಟಲ್ ಕಲರ್ಸ್ ಎಲ್ಲ ಕೂಡ ಸೂಪರಾಗಿ ನಡೀತಾ ಇದೆ. ಬಂದು ಇದನ್ನು ಕೂಡ ಪರ್ಚೇಸ್.
ಮೇಡಮ್. ಈಗ ನೋಡಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful brocade saree with celebrity saree, grand saree, reception wearable saree ಇದು.
ಹ್ಞೂ
ನೋಡಿ, ಇದು ಬಂದು completely designer variety observe ಮಾಡಿ ಮೇಡಮ್.
okay,
ಆಗಿದ್ದು
ಇದೊಂದು authentic Kanchipuram silk sarees.
ತುಂಬ rich look, pure Kanchipuram with grand ಮದುವೆ ಕೂಡ ಅಂತ ಸಾರಿ ಇದು.
ಅದು ಹೇಳ್ತೀವಲ್ಲ Kanchipuram silk sari, ಆ ಥರ ಆ ಥರ ಮದುವೆಗೂಡುವಂಥ ಸೀರೆಗಳು.
ನೋಡಿ ಬ್ಲೌಸ್ ಬಂದು miss matching,
authentic green blouse ಕೊಟ್ಟಿದ್ದಾರೆ ಇದಕ್ಕೆ. ಬೇಕಂದರೆ ಫ್ರೆಂಡ್ಸ್ ಬಂದು ಪರ್ಚೇಸ್ ಮಾಡಿ.
ಕಲರ್ಸ್ಗಳಂತೂ ನೋಡಿ
ಓಲ್ಡ್ is gold ಅಂತ ಹೇಳ್ತಾರೆ, like it's never get a old.
ನೋಡಿ
ನನ್ನ ಕೇಳಿದ್ರಿ ಅಂದರೆ ಇದು ಇವಾಗ ಕೂಡ ಟ್ರೆಂಡಲ್ಲಿದೆ. ನನ್ನ ಕೇಳಿದ್ರಿ ಅಂದರೆ ಇವಾಗ ನೀವು ಮೆರೂನ್ ಸೀರೆ ಹುಡುಕ್ತೀರಾ ಅಂದರೆ ಧಾರಾಳವಾಗಿ ಉಡ್ಬೋದು.
ಎಲ್ಲ ಹೊಸ ಕಲರ್ಸ್ ಮೇಡಮ್, ಒಂದು ಕಲರ್ ಕೂಡ ಕಾಮನ್ ಇಲ್ಲ.
ಇದಲ್ಲದೆ ಪೇಸ್ಟಲ್ ಶೀಟ್ಸ್ ಇವಾಗ ಇದೆಲ್ಲ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಅದು ಕೂಡ ಅವೈಲಬಲ್ ಇದೆ.
ಹೌದು,
ರೆಡ್ಗೆ ಬಂದ್ಬಿಟ್ಟು ಆಫ್ ವೈಟ್ ಕಲೆಕ್ಷನು, ಇದು ಅಷ್ಟೇ ಇವಾಗ ಟ್ರೆಂಡಲ್ಲಿರುವಂಥ ವೆರೈಟಿ. ನಿಮಗೆ ಯಾವ ಥರ ಸೀರೆ ಬೇಕೋ ಅದಕ್ಕೆ ತಕ್ಕಂತೆ ನಮಗೆ ಮಾಡಿಕೊಡ್ತಾರೆ. ನೋಡಿ, ಇದೆಲ್ಲ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿರುವಂಥ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು.
ಎಲ್ಲ ಲೈಟು ಡಾರ್ಕು ಎಲ್ಲ ಕಲರ್ಸು ಸಿಕ್ಬಿಡುತ್ತೆ ನಿಮ್ಗೆ ಇದರಲ್ಲಿ. ಸೆಲ್ಫು ಇದೆ, ಕಾಂಟ್ರಾಸ್ಟ್ ಇದೆ ಮೇಡಮ್. ಬೆಲೆನೇ ಹೇಳಲಿಲ್ಲ ನಾನು ಇದು.
ಹೇಳಿ ಸರ್.
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅಂದರೆ ನಮ್ಮಲ್ಲಿ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅರೌಂಡ್ ತರ್ಟಿ ತೌಸಂಡ್ ರುಪೀಸ್ಗೂ ವೆರೈಟಿ ಸಿಗುತ್ತೆ.
ಹನ್ನೆರಡು ಸಾವಿರದಿಂದ ಮೂವತ್ತು.
ಹನ್ನೆರಡು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ಸೆಲೆಕ್ಷನ್ ಸಿಕ್ಕುತ್ತೆ ಈ ಇದರಲ್ಲಿ.
ಓಕೆ
ಎಕ್ಸ್ಪೆಷಲಿ ಈ ಈ ಪ್ಯಾಟ್ರನಲ್ಲಿ ನಿಮ್ಗೆ ಹನ್ನೆರಡರಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕುತ್ತೆ.
ಹಾಂ
ನೋಡಿ ಮೇಡಮ್, ಇದೆಲ್ಲ ಬಂದು ಕಂಪ್ಲೀಟ್ ರಿಸೆಪ್ಷನ್ ವೇರಬಲ್ ಸಾರೀಸ್, ತುಂಬ ರಿಚ್ ಆಗಿದೆ.
ಓಕೆ ಹ್ಞೂ
ಬನ್ನಿ ಖರೀದಿ ಮಾಡಿ. Beautiful sarees twelve to thirty thousand.
Yes, so friends, ಯಾರಿಗಾದ್ರು ಬೇಕಾ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಸ್ಟಾರ್ಟ್ ಮಾಡೋಣ.
ಎಸ್, ಮಾಡೋಣ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಸೆಲೆಬ್ರಿಟಿ ಸಾರಿ ಫೈನಲ್, ಇವತ್ತಿನ ವಿಡಿಯೋದ final variety ಕಾ ಫೈನಲ್ ಮೇಡಮ್.
ಹಾಂ ಓಕೆ, final collections
ಇವಾಗ ಎಲ್ಲರೂ ಇಷ್ಟಪಟ್ಟು ಉಡ್ತಾರೆ ಇದು ಮೀನಾ ಟಿಶ್ಯೂ.
ಮೀನಾ ಟಿಶ್ಯೂ ಅಂತ ನಾವು. ಓಕೆ
ಇದು ಬಂದು pure Kanchipuram with silk mark tag ಕೂಡ ಬರುತ್ತೆ, ವಿತ್ ಪೀಕಾಕ್ ಕೂಡ ಇದೆ ಮೇಡಮ್.
ಓಕೆ ಮೇಡಮ್, ನಿಮಗೆ ಯಾವುದಾದ್ರೂ ಸೀರೆ ಬೇಕಾ?
ಸಖತ್ತಾಗಿದೆ ಸಾರಿ ನೋಡಿ, <laughs> ಮಸ್ತ್ ಇದೆ ಮೇಡಮ್ ಸಾರಿ.
ನಮ್ಮ ಮ್ಯಾಮ್ ಬಂದಿದ್ದಾರೆ, ಸೊ ಅವ್ರಿಗೆ ಹೇಳ್ತಾ ಇದ್ದೆ.
ಸಾರಿ ಮಾತ್ರ ಒಂದಕ್ಕಿಂತ ಒಂದು ಸಖತ್ ಮೇಡಮ್. ಬೆಲೆ ಬಂದು ಮೇಡಮ್ ನಮಗಿದು ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಸಿಕ್ಸ್ಟಿ ತೌಸಂಡ್ ಅಂದರೆ ಅರವತ್ತು ಸಾವಿರ ರೂಪಾಯಿಗೆ ವೆರೈಟಿ ಸಿಗುತ್ತೆ. ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಮೋಸ್ಟ್ ಪ್ರಿಟಿಯೆಸ್ಟ್ ಸ್ಯಾರಿ ಅಂತಲೇ ಹೇಳ್ಬೋದು.
ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಲೈಕ್ ಟಾಪ್ ಮೋಸ್ಟ್ ಆಗಿರುತ್ತೆ. ಇದನ್ನೆಲ್ಲ ಅವ್ರು ಅಷ್ಟು ನೀಟಾಗಿ ಬಾಕ್ಸಲ್ಲಿ ಎತ್ತಿಟ್ಟಿರ್ತಾರೆ. ಅಷ್ಟು ಕ್ವಾಲಿಟಿ ಆಗಿರುವಂಥ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಕಲೆಕ್ಷನ್ಸ್, ಪ್ಯೂರ್ ಪಟ್ಟು ಸಿಲ್ಕ್ ಸ್ಯಾರೀಸ್ಗಳು, ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಅಂದರೆ ಪ್ಯೂರಲ್ಲಿ ಬರುತ್ತಲ್ಲ ರೇಷ್ಮೆಗಳೆಲ್ಲ, ಪ್ಯೂರ್ ರೇಷ್ಮೆ.
ಎಸ್,
ಸೊ ಅಂಥದ್ದು ನಿಮಗೆ ಎಲ್ಲ ಸ್ಯಾರಿಗಳಿಗೂ ಕೂಡ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲಬಲ್ ಇರುತ್ತೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಟೋಟಲಿ ಇವತ್ತು ತೋರಿಸೋದೆಲ್ಲ ಕಂಪ್ಲೀಟ್ ಮೀನದಲ್ಲ ಸರ್, ಬರೀ ಮೀನನೇ ಇಲ್ಲ, ಎಲ್ಲ ವೆರೈಟಿನೂ ನಮ್ಮ ನಮ್ಮ ಕಡೆ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಖರೀದಿ ಮಾಡಿ.
yes,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹನ್ನೊಂದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿ ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.